ದಯಮಾಡಿ ಅಬಕಾರಿ ಇಲಾಖೆಯವರು ಸರ್, ನಿಮ್ಮ ಅಧಿಕಾರಿಗಳು ಕರೆಸಿ. ಈಗ ಹಿಂದೆ ಮಾತಾಡೋರ್ನೆಲ್ಲ ಇಲ್ಲಿ ಮಾತಾಡೋದು ಬೇಡ, ಹಿಂದೆ ಮಾತಾಡೋರ್ನೆಲ್ಲ ಇಲ್ಲಿ ಮಾತಾಡೋದು ಬೇಡ. ಒಳ್ಳೆ ಕೆಲಸ ಮಾಡ್ತಾರೆ ಅವ್ರು, ಮಾತಾಡ್ಕೊಂಡು ಮಾತಾಡ್ಕೊಂಡೇ ಇರ್ಲಿ ಹಿಂದೆ ಅವರು. ಇಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಮಾತಾಡೋಣ.
ಸರ್ ಸರ್ ಇಲ್ಲಿ ಇದುವರೆಗೂ ಆಗಿರೋದಕ್ಕೆ ನಾವು ನಿಮ್ಗೆ ಬ್ಲೇಮ್ ಮಾಡ್ತಿಲ್ಲ ಅಲ್ಲ ಸರ್, ನಾನು ಹೇಳ್ತಿರೋದು ಗ್ರಾಮಸ್ಥರು ತಪ್ಪೈತೆ, ನಾವು ನಿಮಗ್ ಬ್ಲೇಮ್ ಮಾಡ್ತಿಲ್ಲ, ಇಲ್ಲಿಂದ ಈ ಕಡೆಗೆ ಬೇಡ ಅಂತ ಸರ್.
ಅಲ್ಲ ರೀ, ಎಣ್ಣೆ ಮಾರೋದಾರೆ ಬೆಳೆ ಆರು ಗಂಟೆಗೆ ಬಂದು ತಂದು ಕೊಟ್ಟು ಹೋಗ್ತಾರೆ. ಇಷ್ಟು ಜನ ಸಾವಿರಾರು ಜನ ಬಂದು ಕೂತವ್ರೆ, ಬರಕ್ಕಾಗಲ್ಲ ಅವ್ರಿಗೆ.
ಅಲ್ಲ ಸರ್, ನಾವ್ ಹೇಳ್ತಿರೋದು ನಿಮಗ್ ಬ್ಲೇಮ್ ಮಾಡ್ತಿಲ್ಲ ಸರ್. ಇವತ್ತಿಂದ ಇವತ್ತು ಮೂವತ್ತಾರು ಇಲ್ಲಿಂದ ಮುಂದಕ್ಕೆ ಆ ಈ ವ್ಯವಸ್ಥೆ ಆಗ್ಬಾರ್ದಿನ್ನ. ಆ ನೀವ್ ಹೇಳ್ತೀರಾ ನಿಮ್ ಮಾಹಿತಿ ಇರಲ್ಲ, ನಾವ್ ಅಲ್ಲಿರ್ತೀವಿ ಅಂತ ಹೇಳ್ತೀರಾ. ಅದೇನಂದ್ರೆ ಸರ್, ಇಷ್ಟಿನ ತನಕ ಆಗೋಯ್ತೆ, ಈಗ ನೀವು ಆಗಿರೋದ್ನ ಇಳೀರಿ ಅಂತ ನಾವು ಹೇಳಕ್ ಹೋಗಲ್ಲ. ಆದ್ರೆ ನಾವ್ ಇಲ್ಲಿಂದ ಮುಂದೆ ಇನ್ನೊಂದು ಸಹ ಈ ತರ ಆಗ್ಬಾರ್ದು ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತೀವಿ. ನಿಮ್ ಅಧಿಕಾರಿಗಳೇ ಬಂದು ಎಲ್ಲ ನಮ್ಮ ಹತ್ರ ಬೇಡ, ಮಹಿಳಾ ನೊಂದ ಮಹಿಳೆಯರ ಹತ್ರ ರಿಕ್ವೆಸ್ಟ್ ತಾಳಿ ಸಾಕು.
ಐದು ಜನ ಸತ್ತೋಗ್ಯಾರ ಸರ್, ಮೂರ್ ತಿಂಗಳಲ್ಲಿ ಐದು ಜನ ಸತ್ತೋಗ್ಯಾರೆ.
ಆ
ಅಪ್ಪಪ್ಪ ಎಲ್ಲ ಹೆಣ್ಮಕ್ಳು ಐದು ಜನ ಸತ್ತವ್ರೆ.
ಅವ್ರ ಮಕ್ಳೆಲ್ಲ ಐದ್ ವರ್ಷ ಆರು ವರ್ಷ ಆ ಇನ್ನು ಚಿಕ್ಕರು, ಅಪ್ಪೆಲ್ಲೆ ಅಂದ್ರೆ ಚಿಕ್ಕಪ್ಪನ್ ತೋರಿಸ್ತಾರೆ. ಆ ಆ ಪರಿಸ್ಥಿತಿ ಬಂದೈತಿ ಇವತ್ತು. ಆ.
ಕೊಡ್ ಕೊಡ್ ಕೊಡು ಮಣ್ಗುಡ ನೆಮ್ಮದಿರಲ್ಲ, ಹಂಗ್ ಮಾಡ್ತಾರೆ.
ಮಾ ಮಾರಾರ್ಗೆ ದುಡ್ಡು ಮಾಡ್ಕೊಂತಾರೆ, ಕುಡದ್ ಸಾಯ ಸಾಯ್ತಾ ಇರ್ತಾರೆ.
ಏ ಕುತ್ಕೊಳ್ರಿ ಎಲ್ಲ, ಕುತ್ಕೊಳ್ರಿ ಹಂಗೆ ಎಲ್ಲವ ಬನ್ನಿ ಕುತ್ಕೊಳ್ರಿ.